ರಾಘವಣಿಗೆರೆಯವರು, ಈಗ ನೀವು ಈ ಹಿಂದುತ್ವವನ್ನು ಪ್ರಾಕ್ಟಿಕಲ್ ಪಾಲಿಟಿಕ್ಸ್ ರಾಘವ್, ಹಿಂದುತ್ವವನ್ನು ಪ್ರಾಕ್ಟಿಕಲ್ ಪಾಲಿಟಿಕ್ಸಿಗೆ ತರೋಣ.
ಅನಿವಾರ್ಯವಾದ ಹಾಂ ಹೇಳಿ.
ಕರ್ನಾಟಕದಲ್ಲಿ ಹಿಂದುತ್ವದ ಆಧಾರದ ಮೇಲೆ ಚುನಾವಣೆ ನಡೀತಕ್ಕಂಥ ಯಾವ್ಯಾವ ಕ್ಷೇತ್ರಗಳಿವೆ, ಅಲ್ಲೆಲ್ಲ ನಿಮ್ಮ ಸಂಘ ಪರಿವಾರದ ಅಭ್ಯರ್ಥಿಗಳೇ ಇದ್ದಾರೆ. ನಾಳೆ ನೀವೇನಾದರೂ ಪೊಲಿಟಿಕಲ್ ಪಾರ್ಟಿ ಮಾಡಿದರೆ ನೀವು ಹೋರಾಟ ಯಡಿಯೂರಪ್ಪ ವಿಜಯೇಂದ್ರ ಅಂತಿದ್ದೀರಿ, ಅದರ ನೇರವಾದ ಇಫೆಕ್ಟ್ ಯಾರಿಗೆ ಬಡಿಯುತ್ತೆ? ವಿಜಯಪುರದಲ್ಲಿ ಅಪ್ಪು ಪಟ್ಟಣ ಶೆಟ್ಟಿ ವರ್ಸಸ್ ಬಸನಗೌಡ ಪಾಟೀಲ್ ಯತ್ನಾಳ್, ಬಾಗಲಕೋಟೆಯಲ್ಲಿ ವೀರಣ್ಣ ಚರಂತಿಮಠ ವಿರುದ್ಧ ನಿಮ್ಮದೊಂದು ಕ್ಯಾಂಡಿಡೇಟು, ಮಹೇಶ್ ತೆಂಗಿನಕಾಯಿ ವಿರುದ್ಧ ಒಂದು ಕ್ಯಾಂಡಿಡೇಟು, ಅರವಿಂದ್ ಬೆಲ್ಲದ ವಿರುದ್ಧ ಒಂದು ಕ್ಯಾಂಡಿಡೇಟು, ಕಲಬುರಗಿಯಲ್ಲಿ ದತ್ತು ಪಾಟೀಲ್ ವಿರುದ್ಧ ಒಂದು ಕ್ಯಾಂಡಿಡೇಟು, ಶಿವಮೊಗ್ಗದಲ್ಲಿ ಚನ್ನಬಸಪ್ಪ ವಿರುದ್ಧ ಒಂದು ಕ್ಯಾಂಡಿಡೇಟು, ಕರಾವಳಿಯಲ್ಲಿ ನೀವೇನು ಕ್ಯಾಂಡಿಡೇಟ್ ಹಾಕ್ಬೇಕಂತಿದ್ರಿ, ಕರಾವಳಿಯಲ್ಲಿ ನಿಮ್ದು ಹಿಂದುತ್ವದ ಕ್ಯಾಂಡಿಡೇಟು.
ಅಲ್ಲ, ಯಾರಿಗೆ ಏಟಾಗುತ್ತೆ ಅಂತ ಕೇಳ್ತಾ ಇದ್ದೀರಿ, ಉದ್ದೇಶನೇ ಅದಾಗಿದ್ರೆ.
ಅದೇ ನಾನು ಕೇಳ್ತಿದ್ದೀನಿ, ಅಂದರೆ ಉದ್ದೇಶ ಏನು ಅಂತ.
ಹಾಂ,
ಇಲ್ಲ, ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿಯನ್ನು ಸೋಲಿಸಬೇಕನ್ನೋ ಉದ್ದೇಶ ಯತ್ನಾಳರಿಗಿಲ್ಲ. ಇಷ್ಟೊತ್ತವರೆಗೆ ಪ್ರಶಾಂತ್ ನಾಥ್ ಅವರೇನು ಎಲ್ಲ ಹೆಸರುಗಳನ್ನು ತೊಗೊಂಡ್ರಲ್ಲ, ಈ ಹೆಸರುಗಳಲ್ಲಿ 90% ಜನ ಚುನಾವಣೆ ಬಂತು ಅಂದರೆ ಇಲ್ಲ, ಸರಿ ಇದೆ, ಸರಿ ಇದೆ, ಸರಿ ಇದೆ.
ಅಲ್ಲ, ನಾನು ಕೇಳಿದೆ, ಜಸ್ಟ್ ನನ್ನ ಕ್ಯೂರಿಯಾಸಿಟಿ ಕೇಳ್ತಿದ್ದೀನಿ.
ನೀವು ಇವತ್ತೇನು ಇದೇ ಹೆಸರು ಹೇಳಿದ್ರಲ್ಲ, ಇದರಲ್ಲಿ 90% ಜನ ಅಭ್ಯರ್ಥಿಗಳೇನಾಗಲಿ ಹೊರಟಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು. ಚರಂತಿ ಮಠ ಇರ್ಬೋದು, ಸಿದ್ದು ಸವದಿ ಇರ್ಬೋದು, ಮಹೇಶ್ ತೆಂಗಿನಕಾಯಿ ಇರ್ಬೋದು, ನಾಳೆ MP election ಬಂದರೆ ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಅರವಿಂದ್ ಬೆಲ್ಲದಿರ್ಬೋದು. ಇವರೆಲ್ಲರೂ ಕೂಡ ನಾಳೆ ಇವರೆಲ್ಲರೂ ಸೇರಿಕೊಂಡು ನಾಳೆ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ನಮ್ಮ ಚುನಾವಣೆ ಇದೆ, ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಮತ್ತೆ ಪಾರ್ಟಿಗೆ ತಗೊಳ್ರಿ ಅನ್ನುವಂಥ ಸಂದರ್ಭ ಕರ್ನಾಟಕದಲ್ಲಿ ಬಂದುಬಿಡ್ತದೆ. ಎಷ್ಟು ಬಾರಿ ಈ ಬಾರಿ 2 ಬಾರಿ ಯತ್ನಾಳರನ್ನು ಉಚ್ಚಾಟನೆ ಮಾಡಿದಂಥ ಸಂದರ್ಭದಲ್ಲಿ
ಮತ್ತು ಅದನ್ನೇ ಹೇಳ್ರಿ, ಅದನ್ನೇ ನಾನು ಕೇಳ್ತಿದ್ದೀನಿ. ಪ್ರಾದೇಶಿಕ ಪಕ್ಷ ಮಾಡೋದು ಉದ್ದೇಶ ಅಲ್ಲ ನಿಮ್ಮದು, ಲಿವರೇಜ್ ಪಾಯಿಂಟ್ ಇಟ್ಕೊಂಡು ನಾನು ಪ್ರಾದೇಶಿಕ ಪಕ್ಷ ಮಾಡ್ತೀನಿ ಮಾಡ್ತೀನಿ ಅಂತ BJP ಒಳಗಡೆ ಮತ್ತೆ ಬರ್ತಕ್ಕಂಥ ಪ್ರಯತ್ನ, ಅದನ್ನು ಹೇಳಿ.
ಇಲ್ಲ, ನಿನ್ನೆ ಯತ್ನಾಳ್ ಅವರು ಖಡಾಖಂಡಿತವಾಗಿ ಹೇಳಿದ್ದಾರೆ, ಯಾವುದೇ ಬ್ಲ್ಯಾಕ್ ಮೇಲ್ ರಾಜಕಾರಣಿ ನಾನಲ್ಲ, ನೇರ ನುಡಿಯ ರಾಜಕಾರಣಿ, ನನ್ನ ಇಲ್ಲೇನಿದೆಯೋ ಅದನ್ನು ನಾನು ಹೇಳ್ತೀನಿ ಅಂತ ಹೇಳಿದ್ದಾರೆ. ನಿನ್ನಾದರೂ ಕೂಡ ಅವರು ಪೊಲಿಟಿಕಲ್ ಪಾರ್ಟಿ ಮಾಡ್ತೀನಿ ಅಂತ ಹೇಳಿಲ್ಲ. ತಮ್ಮ ಒಂದು ಮಾಹಿತಿಗಾಗಿ ನಾನು ಕೊಡ್ತಾ ಇದ್ದೀನಿ. ಅನಿವಾರ್ಯವಾದರೆ ಒಂದು ವೇಳೆ ಯಡಿಯೂರಪ್ಪನವ್ರನ್ನ ಕುಟುಂಬವನ್ನೇ ಭಾರತೀಯ ಜನತಾ ಪಾರ್ಟಿ ವಿಜಯೇಂದ್ರನ್ನೇ ರಾಜ್ಯಾಧ್ಯಕ್ಷ ಆಗಿ ಮುಂದುವರಿಸಿದರೆ, ಅವ್ರನ್ನೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದರೆ, ಅವಾಗ ನಾನು ಅಲ್ಲಿವರೆಗೆ ಸಮಸ್ತ ರಾಜ್ಯದ ಹಿಂದೂಗಳ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಅನಿವಾರ್ಯವಾದ ಸಂದರ್ಭದಲ್ಲಿ ಮಾತ್ರ ನಾನು ಭಾರತೀಯ ಜನತಾ ಪಾರ್ಟಿಯಿಂದ ಅದರ ವಿರುದ್ಧವಾಗಿ ಇವತ್ತೊಂದು ಹಿಂದೂ ಪಕ್ಷವನ್ನು ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸುಮ್ಮನೆ ಹೋಗಿ ಅವರು ನಾನು ಅವ್ರನ್ನ ಮುಂದುವರಿಸದೇ ಇದ್ದರೆ ಯತ್ನಾಳ್ ಅವರು ಪಾರ್ಟಿ ಮಾಡೋದೇ ಇಲ್ಲ, ಇದು ಶತಸಿದ್ಧ. ಇದೀಗ ತಾನೇ ತಾವು ಇನ್ನೊಂದು ವಿಜಯಪುರ ನಗರದಲ್ಲಿ ಅಪ್ಪು ಪಟ್ಟಣ ಶೆಟ್ಟಿಯವ್ರ ಹೆಸರು ಹೇಳಿದ್ರಿ. ಅಪ್ಪು ಪಟ್ಟಣ ಶೆಟ್ಟಿಯವ್ರಿಗೆ ಟಿಕೆಟ್ ಕೊಟ್ಟವ್ರು ಯಾರು? 1999ರಲ್ಲಿ ಮೊದಲ ಬಾರಿಗೆ. ಮುರುಗೇಶ್ ನಿರಾಣಿ ಅವ್ರಿಗೆ ಟಿಕೆಟ್ ಕೊಟ್ಟವ್ರು ಯಾರು? ಅಂದಿನ BJPಯಲ್ಲಿ ಇದ್ದಂಥ ವಿಠಲ್ ಕಟಕದೊಂಡವ್ರಿಗೆ ಟಿಕೆಟ್ ಕೊಟ್ಟವ್ರು ಯಾರು? ವೀರಣ್ಣ ಚರಂತಿಮಠರವ್ರಿಗೆ ಟಿಕೆಟ್ ಕೊಟ್ಟವ್ರು ಯಾರು?
ಇದು ಇಂಥ ಸಾಕಷ್ಟು ಉದಾಹರಣೆಗಳನ್ನ ಕೊಟ್ಟೆ. ಅವಾಗ ತಾನೇ ತಾವು ಮಾತನಾಡಬೇಕಾದ್ರೆ ಹೇಳಿದ್ರಿ ಯತ್ನಾಳರಿಗೆ ಯಾವುದೇ ಟಿಕೆಟ್ ಕೊಟ್ಟ ಅಭ್ಯಾಸ ಇಲ್ಲ ಅಂತ. ತಪ್ಪು ಕಲ್ಪನೆ ಇದೆ. ಅವಳಿ ಜಿಲ್ಲೆ ವಿಜಯಪುರ ಬಾಗಲಕೋಟೆ ಅಖಂಡ ಜಿಲ್ಲೆ ಆದಾಗ ಎಲ್ಲ ಟಿಕೆಟ್ಗಳು ಯತ್ನಾಳ್ರೇ ಅನಿಸ್ತಾ ಇದ್ರು. ಸಾಕಷ್ಟು ಅನುಭವ ಇದೆ. ಇವ್ರು ಯಾರ್ಯಾರ ಹೆಸರು ನಾನು ಹೇಳಿದಿನೋ ಇವರೆಲ್ಲರಿಗೂ BJPಯಿಂದ ಯತ್ನಾಳ್ರೇ ಟಿಕೆಟ್ ಕೊಟ್ಟಿದ್ದಾರೆ. ಬೇಕಿದ್ರೆ ಅವ್ರನ್ನ ಕೇಳಿ ನೋಡಿ. ಇವತ್ತು ಅಪ್ಪು ಪಟ್ಟಣ ಶೆಟ್ಟಿ ಅವ್ರು ನನ್ನ ಮಿತ್ರರೇ, ಅವರೇನು ನನಗೆ ದೂರ ಅಲ್ಲ, ಅವರೇ ನನ್ನ ಮೊದಲು ವಿಚಿತ್ರವಾದರೂ ಸತ್ಯ ಅನ್ನಿಸ್ಬೋದು ನಿಮಗೆ. 1993-94ರಲ್ಲಿ ಅಪ್ಪು ಪಟ್ಟಣ ಶೆಟ್ಟಿ ಅವರೇ ನನ್ನ ಕರ್ಕೊಂಡೋಗಿ ಯತ್ನಾಳ್ ಅವ್ರನ್ನ ಮೀಟ್ ಮಾಡಿಸಿದರು. ಅಪ್ಪು ಪಟ್ಟಣ ಶೆಟ್ಟಿ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳಿ ಯತ್ನಾಳ್ ಅವ್ರ ನಿರ್ಣಯ.
ಎಸ್ ರಾಘವ್ ಅವರೇ, ಬರ್ತೀನಿ ರೀ, ವಾಪಸ್ ಬರ್ತೀನಿ ನಾನು ತಮ್ಮ ಹತ್ರ ಒಂದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.